Dheekshith Shetty ಕನ್ನಡ ಚಿತ್ರರಂಗದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ದಿಟ್ಟ ಪ್ರಯೋಗಗಳನ್ನು ಮಾಡುತ್ತಿರುವ ಯುವ ಪ್ರತಿಭೆಗಳಲ್ಲಿ ಎದ್ದು ಕಾಣುವ ಹೆಸರು Dheekshith shetty. ಕಾನೂನು ಪದವೀಧರ. ರಂಗಭೂಮಿಯ ಹಿನ್ನೆಲೆಯಿಂದ ಕಿರುತೆರೆಯೆಡೆಗೆ ಹೊರಳಿದ ದೀಕ್ಷಿತ್ ತಮ್ಮ ನಟನಾ ಪ್ರಯಾಣವನ್ನು ಪ್ರಾರಂಭಿಸಿದ್ದು ಸ್ಟಾರ್ ಸುವರ್ಣ ವಾಹಿನಿಯ 'ಪ್ರೀತಿ ಎಂದರೇನು', ಉದಯ ಟಿವಿ ವಾಹಿನಿಯ 'ಸಾಕ್ಷಿ' ಮತ್ತು ಜೀ ಕನ್ನಡ ವಾಹಿನಿಯ 'ನಾಗಿಣಿ' ಧಾರಾವಾಹಿಗಳ ಮೂಲಕ. ನಾಗಿಣಿಯಲ್ಲಿ ದೀಪಿಕಾ ದಾಸ್ ಅವರೊಂದಿಗೆ ಮಾಡಿದ ಅರ್ಜುನ್ ಪಾತ್ರದ ಮೂಲಕ ಮನೆ ಮನೆಯಲ್ಲೂ ಚಿರಪರಿಚಿತರಾದರು. ಇವರ ಬೆಳ್ಳಿತೆರೆ ಬ್ರೇಕ್ ಪ್ರೇಕ್ಷಕರ ಮನಗೆದ್ದ 'ದಿಯಾ' ಚಿತ್ರದಿಂದ. ನಂತರ ತೆರೆಕಂಡ KTM ಮತ್ತು ಕ್ರಿಟಿಕಲ್ ಅಕ್ಲೇಮ್ ಗಳಿಸಿದ 'Blink' ಇವರ ನಟನಾ ಸಾಮರ್ಥ್ಯವನ್ನು ಇನ್ನಷ್ಟು ತೆರೆಗೆ ತಂದುಕೊಟ್ಟವು.
ಆ ಮುದ್ಕ ಮತ್ತೆ ಇವನು ಇಬ್ರು ಸೇರಿ ನನ್ನ ಲೈಫಲ್ಲಿ ಏನೋ ಮಾಡ್ತಾ ಇದ್ದಾರೆ.
ಹುಚ್ಚನ್ ಥರ ಮಾತಾಡ್ತಿದ್ಯಾ ಅಪ್ಪು, ಸೀರಿಯಸ್ಲಿ.
ಇವರ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಇಷ್ಟರಲ್ಲೇ ಬಿಡುಗಡೆಯಾಗಲಿರುವ ಕನ್ನಡ ಚಿತ್ರ.
ನಾನೊಬ್ಬ ಕಳ್ಳ ಆಗಿ ಕದ್ಬುಡ್ಲ ನಿನ್ನೆ.
ಇದಲ್ಲದೆ ವಿಡಿಯೋ ಎಂಬ ವಿಭಿನ್ನ ಕಥಾಹಂದರದ ಚಿತ್ರವೊಂದನ್ನು ತಮ್ಮದೇ ಬ್ಯಾನರ್ ಧೀ ಪ್ರೊಡಕ್ಷನ್ಸ್ನ ಮೂಲಕ ಚೊಚ್ಚಲ ನಿರ್ಮಾಣ ಮಾಡಿ ಬಿಡುಗಡೆ ಮಾಡುವ ಹಂತದಲ್ಲಿದ್ದಾರೆ ದೀಕ್ಷಿತ್. ಕನ್ನಡವಷ್ಟೇ ಅಲ್ಲ, ಇತರ ಭಾಷೆಗಳ ಚಿತ್ರರಂಗಗಳಲ್ಲೂ ತಮ್ಮ ನಟನಾ ಪ್ರತಿಭೆಯನ್ನು ಮೂಡಿಸುತ್ತಾ ಬಂದಿರುವ ದೀಕ್ಷಿತ್ ತೆಲುಗಿನಲ್ಲಿ ಮುಗ್ಗುರು ಮನಗಾಳ್ಳು ಹಾಸ್ಯ ಪ್ರಧಾನ ಥ್ರಿಲ್ಲರ್ ಚಿತ್ರ 'The Rose Villa', ಹೆಸರಾಂತ ನಟರಾದ ನಾನಿ, ಕೀರ್ತಿ ಸುರೇಶ್ರೊಂದಿಗೆ ನಟಿಸಿದ 'ದಸರಾ'ದಲ್ಲಿ ಪ್ರಮುಖ ಪಾತ್ರ ಹೀಗೆ ವಿಭಿನ್ನ ಪಾತ್ರ ನಿರ್ವಹಣೆ ಮೂಲಕ ಅಲ್ಲಿನ ಪ್ರೇಕ್ಷಕರನ್ನು ಗೆದ್ದರು. ರಶ್ಮಿಕಾ ಮಂದಣ್ಣರವರ ಜೊತೆಯ the girl friend ಮತ್ತು ಕೆಜೆಕ್ಯೂ ಇವರ ಮುಂಬರುವ ತೆಲುಗು ಚಿತ್ರಗಳು.
పోయి మీ వాళ్ళకి చెప్పు, ఊరికొక మొగోడొచ్చిండని.
ಮಲಯಾಳಂನ ಏಂಜಲ್ ನಂಬರ್ ಸಿಕ್ಸ್ಟೀನ್ ಚಿತ್ರ ಇಷ್ಟರಲ್ಲೇ ತೆರೆಕಾಣಲಿದೆ. ಓಫಿಶ್, ನವಬೆಳಕು, ಸ್ಮೈಲ್ ಮೊದಲಾದ ಶಾರ್ಟ್ ಫಿಲ್ಮ್‌ಗಳಲ್ಲಿ ನಟಿಸಿದ್ದಾರೆ.
ಇವರು ನಟಿಸಿದ Meet Cute Telugu anthology drama Sony ಲಿವ್‌ನಲ್ಲಿ, Touch Me Not Telugu thriller Jio ಹಾಟ್‌ನಲ್ಲಿ ಬಿಡುಗಡೆಯಾಗಿವೆ.
వీళ్ళందరూ చనిపోక ముందు ఒక్కొక్కరు ఒక్కొక్క నంబర్ చూశారు.
ಒಳ್ಳೆಯ ಡಾನ್ಸರ್ ಆಗಿರುವ ದೀಕ್ಷಿತ್ ಝೀ ವಾಹಿನಿಯ ಡಾನ್ಸ್ ಕರ್ನಾಟಕ ಡಾನ್ಸ್ ರಿಯಾಲಿಟಿ ಶೋನ ವಿನ್ನರ್ ಕೂಡ ಹೌದು. ತನ್ನ ಪಾತ್ರಗಳಲ್ಲಿ ಸದಾ ವಿಭಿನ್ನತೆಯನ್ನು ಹುಡುಕುವ, ಸದಾ ಹೊಸತೊಂದನ್ನು ತೆರೆಯ ಮೇಲೆ ತರುವ ಹುಮ್ಮಸ್ಸಿನ ಪ್ರತಿಭಾವಂತ ನಟ, ನಿರ್ಮಾಪಕ Dheekshith Shetty Maadhyama Aneka ಪ್ರಸ್ತುತಪಡಿಸುವ ಬೆಂಚ್ ಟಾಕ್ ಕಾರ್ಯಕ್ರಮದಲ್ಲಿ ಚಿತ್ರರಂಗದಲ್ಲಿನ ತಮ್ಮ ಅನುಭವ, ಆಶಯಗಳನ್ನು ಹಂಚಿಕೊಂಡಿದ್ದಾರೆ.